ಸರ್, ಗ್ಯಾರಂಟಿಗಳಿಗೆ ಮೋಸ ಹೋಗಬೇಡಿ ಅನ್ನೋಂಥ ಪ್ರಚಾರವನ್ನು ಬಿಜೆಪಿ ಮಾಡ್ತಾ ಇದೆ ಸರ್. ನಿಮ್ಮ ಗ್ಯಾರಂಟಿಗಳಿಂದ ಆತಂಕ ಶುರುವಾಗಿದೆ ಸರ್ ಬಿಜೆಪಿ?
ಈ ಮೋಸ ಹೋಗಬೇಡಿ ಅಂತ ಹೇಳಿದ್ರೆ ಕಾರ್ಯರೂಪಕ್ಕೆ ಬಂತಲ್ಲ. ಮೊದಲು ದಿನದಿಂದ ಗಲಾಟೆ ಮಾಡ್ತಾಯಿದ್ರು, ಅತ್ತೆ ಸೊಸೆಗೆ ಜಗಳ, ಇದು ಮೋಸ, ತಲುಪಲ್ಲ, ಇದು 420 ಗ್ಯಾರಂಟಿ, ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ರು. ಅದು ಎಲ್ಲರ ಬಾಯನ್ನು ನಮ್ಮ ಬಜೆಟ್ಟು ಮುಚ್ಚಿದೆ, ನಮ್ಮ ತೀರ್ಮಾನ ಮುಚ್ಚಿದೆ. ಆ ಜನ ಕೊಟ್ಟ ಶಕ್ತಿ ವಾಪಸ್ಸು ಆ ಜನರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಗ್ಯಾರಂಟಿಗಳಿಗೆ ಮೋಸ ಹೋಗಬೇಡಿ ಅನ್ನೋಂಥ ಪ್ರಚಾರವನ್ನು ಬಿಜೆಪಿ ಮಾಡ್ತಾ ಇದೆ ಸರ್. ನಿಮ್ಮ ಗ್ಯಾರಂಟಿಗಳಿಂದ ಆತಂಕ ಶುರುವಾಗಿದೆ ಸರ್ ಬಿಜೆಪಿ?
ಈ ಮೋಸ ಹೋಗಬೇಡಿ ಅಂತ ಹೇಳಿದ್ರೆ ಕಾರ್ಯರೂಪಕ್ಕೆ ಬಂತಲ್ಲ. ಮೊದಲು ದಿನದಿಂದ ಗಲಾಟೆ ಮಾಡ್ತಾಯಿದ್ರು, ಅತ್ತೆ ಸೊಸೆಗೆ ಜಗಳ, ಇದು ಮೋಸ, ತಲುಪಲ್ಲ, ಇದು 420 ಗ್ಯಾರಂಟಿ, ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ರು. ಅದು ಎಲ್ಲರ ಬಾಯನ್ನು ನಮ್ಮ ಬಜೆಟ್ಟು ಮುಚ್ಚಿದೆ, ನಮ್ಮ ತೀರ್ಮಾನ ಮುಚ್ಚಿದೆ. ಆ ಜನ ಕೊಟ್ಟ ಶಕ್ತಿ ವಾಪಸ್ಸು ಆ ಜನರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಮಾಡ್ತೀವಿ.